ಜೆ ಆರಂಭಿಸಿ.
ಹಾಗಾದರೆ ನಾವು ಪ್ರಾರಂಭಿಸುವಾಗ ಯಾವುದರ ಮೇಲೆ ಗಮನ ಹರಿಸಬೇಕು? ಮೊದಲನೆಯದಾಗಿ, ನಾವು ಒಂದು ಹೆಸರನ್ನು ರಚಿಸುವಾಗ ಅದು ವ್ಯವಹಾರಕ್ಕೆ ಸೂಕ್ತವಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಬೇಕು. ಅಲ್ಲದೆ 4ರಿಂದ 6 ಅಕ್ಷರಗಳನ್ನು ಹೊಂದಿರುವ ಹೆಸರುಗಳ ಮೇಲೆ ಕೇಂದ್ರೀಕರಿಸಿ. ಈ 4 ವಿಷಯಗಳ ಬಗ್ಗೆ ನಾವು ಸೂಕ್ಷ್ಮವಾಗಿ ಗಮನಹರಿಸಿದರೆ ನಾವು ಉತ್ತಮ ಸ್ಟಾರ್ಟ್ಅಪ್ ಅನ್ನು ಸ್ಥಾಪಿಸಬಹುದು. ನಾವು ಆಯ್ಕೆ ಮಾಡುವ ಹೆಸರು ಚಿಕ್ಕ, ಜನರ ಮನಸ್ಸಿನಲ್ಲಿ ತಕ್ಷಣ ಉಳಿಯಬೇಕು.
ಅದು ಬಹಳ ಮುಖ್ಯವಾದ ವಿಷಯ.
ನಾನು ಆ ವೆಬ್ಸೈಟ್ಗೆ ಹೋದೆ ಮತ್ತು ನನಗೆ ಇಷ್ಟವಾದ ಹೆಸರು ನೋಂದಾಯಿಸಲ್ಪಟ್ಟಿದೆಯೇ ಅದನ್ನು ಪರಿಶೀಲಿಸಬೇಕು. ನಾನು 2 ವಾಣಿಜ್ಯ ಗುರುತುಗಳನ್ನು ಪರಿಶೀಲಿಸಬೇಕಾಗಿದೆ. ನಾವು ಕೆಳಗೆ ತೋರಿಸುವ ಕಂಪನಿಗೆ ಹೋಗಿ ಜೈಲಿನಲ್ಲಿ ನೋಂದಾಯಿತವಾಗಿದೆ ಎಂದು ಪರಿಶೀಲಿಸಬೇಕು. ಯಾರಾದರೂ ಕಂಪನಿಯ ಹೆಸರನ್ನು ಬಳಸುತ್ತಿದೆಯೇ, ಅದು ಲಭ್ಯವಿದೆಯೇ ಇಲ್ಲವೇ ಎಂದು ನಾವು ನೋಡಬೇಕು. ನಿಮ್ಮ ಹೆಸರನ್ನು ನೋಂದಾಯಿಸಲು ಸಹಾಯ ಬೇಕಾದರೆ ಕಾಮೆಂಟ್ ಮಾಡಿ. ಟಿವಿ ಒಂದು ಸ್ಟಾರ್ಟ್ಅಪ್ ಸಂಸ್ಥೆ, ನಾನು ಮಾರ್ಗದರ್ಶಿಗಳನ್ನು ನೀಡುತ್ತಿದ್ದೇನೆ. ನೀವು ಆತಂಕಿತರಾಗಬಹುದು. ಇದನ್ನು ಹಂಚಿಕೊಳ್ಳಲು ಸಂಕೋಚಿಸಬೇಡಿ. ನಗುವಿರಿ. ಎಲ್ಲಾ ವಿಷಯಗಳನ್ನು ತಿಳಿದುಕೊಳ್ಳಬಹುದು. ಯಾವುದೇ ಸಂದೇಹವಿದ್ದರೆ ಸೇರಿ ಸರಿಯಾದ ಮಾಹಿತಿಯನ್ನು ನೀಡಿರಿ.